ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತಿರುವ ಈ ವರ್ಷದ ಎರಡನೇ ಚಂದ್ರಗ್ರಹಣವು ಇದೇ ತಿಂಗಳಿನಲ್ಲಿ ನಡೆಯುತ್ತಿದ್ದು, ಇದು ಭಾರತದಲ್ಲಿ ಗೋಚರಿಸುವ ಚಂದ್ರಗ್ರಹಣವಾಗಿದೆ. ಈ ಚಂದ್ರಗ್ರಹಣದ ಪ್ರಭಾವವು ಭಾರತದ ಮೇಲೆ ಅಪಾರವಾಗಿ ಬೀಳಲಿದ್ದು, ಚಂದ್ರಗ್ರಹಣ ನಡೆಯುವ ಸಮಯ ಯಾವಾಗ, ಯಾವ ದಿನಾಂಕದಂದು ಚಂದ್ರಗ್ರಹಣ ಸಂಭವಿಸುತ್ತಿದೆ, ಚಂದ್ರಗ್ರಹಣದ ಪ್ರಭಾವದಿಂದಾಗಿ ಯಾವೆಲ್ಲ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರಲಿದೆ, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೂ ನೀವು ಕೂಡ ಗ್ರಹಣ ಮತ್ತು ದೇವರನ್ನ ನಂಬೋರಾಗಿದ್ದರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಿಂದೂ ಧರ್ಮದಲ್ಲಿ ಗ್ರಹಣಕ್ಕೆ ತನ್ನದೇ ಆದ ವಿಶೇಷ ಸ್ಥಾನಮಾನವಿದೆ. ವಿಜ್ಞಾನಿಗಳ ಪ್ರಕಾರ ಇದೊಂದು ಭೌಗೋಳಿಕ ಕೌತುಕ ಘಟನೆಯಾಗಿದೆ. ಹಿಂದೂ ಶಾಸ್ತ್ರ ಮತ್ತು ಪುರಾಣಗಳ ಪ್ರಕಾರ ಚಂದ್ರಗ್ರಹಣವು ತುಂಬ ವಿಶಿಷ್ಟವಾದಂತಹ ಪ್ರಭಾವವನ್ನು ಉಂಟು ಮಾಡುತ್ತದೆ. ಗ್ರಹಗತಿಗಳ ಮೇಲೂ ಸಹ ತನ್ನ ವ್ಯತಿರಿಕ್ತವಾದಂಥ ಪ್ರಭಾವ ಬೀರುವುದರಿಂದ ಕೆಲವು ರಾಶಿಗಳಿಗೆ ದುರದೃಷ್ಟವನ್ನು ಬೀರಿದರೆ, ಇನ್ನು ಕೆಲವು ರಾಶಿಗಳಿಗೆ ಈ ಗ್ರಹಣದ ಪ್ರಭಾವದಿಂದಾಗಿ ಅದೃಷ್ಟವೋ ಅದೃಷ್ಟ ಕೂಡಿ ಬರಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಮತ್ತು ಅಂತಿಮ ಚಂದ್ರಗ್ರಹಣವನ್ನು ವೀಕ್ಷಿಸಲು ಜಗತ್ತಿನಾದ್ಯಂತ ಜನರು ಸಜ್ಜಾಗುತ್ತಿದ್ದಾರೆ. ಖಗೋಳ ಘಟನೆಗಳಲ್ಲಿ ಆಸಕ್ತಿ ಹೊಂದಿರುವವರಿಗೆ ಸೆಪ್ಟೆಂಬರ್ ತಿಂಗಳು ವಿಶೇಷವಾಗಿರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಚಂದ್ರಗ್ರಹಣ ಸೆಪ್ಟೆಂಬರ್ ಏಳರಂದು ನಡೆಯಲಿದೆ. ವಿಜ್ಞಾನಿಗಳ ಪ್ರಕಾರ ಸೂರ್ಯ, ಭೂಮಿ ಮತ್ತು ಚಂದ್ರರು ನೇರ ರೇಖೆಯಲ್ಲಿ ಬಂದಾಗ ಮತ್ತು ಭೂಮಿಯ ಕಾರಣದಿಂದಾಗಿ ಸೂರ್ಯನ ಬೆಳಕು ಚಂದ್ರನ ಮೇಲೆ ಬೀಳುವುದಿಲ್ಲ. ಸೆಪ್ಟೆಂಬರ್ ಏಳು ಮತ್ತು ಎಂಟರ ರಾತ್ರಿ ಸಂಭವಿಸುವ ಈ ಗ್ರಹಣವು ಸಂಪೂರ್ಣ ಚಂದ್ರಗ್ರಹಣವಾಗಿದ್ದು, ಭಾದ್ರಪದ ಮಾಸದ ಹುಣ್ಣಿಮೆಯಂದು ಸಂಭವಿಸುತ್ತದೆ. ಚಂದ್ರಗ್ರಹಣವನ್ನು ಯಾವಾಗ ಮತ್ತು ಎಲ್ಲಿ ವೀಕ್ಷಿಸಬೇಕು? ಸೆಪ್ಟೆಂಬರ್ ಏಳರಂದು ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸುತ್ತದೆ. ಇದು ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಸೆಪ್ಟೆಂಬರ್ ಎಂಟರಂದು ಬೆಳಿಗ್ಗೆ ಒಂದು ಇಪ್ಪತ್ತಾರಕ್ಕೆ ಕೊನೆಗೊಳ್ಳುತ್ತದೆ. ಗ್ರಹಣದ ಪ್ರಮುಖ ಹಂತವಾದ ಸಂಪೂರ್ಣತೆ ಎಂಬತ್ತೆರಡು ನಿಮಿಷಗಳ ಕಾಲ ಇರುತ್ತದೆ. ಸಮಯ ಮತ್ತು ದಿನಾಂಕದ ಪ್ರಕಾರ ಪ್ರಪಂಚದ ಸುಮಾರು ಎಪ್ಪತ್ತೇಳು ಪರ್ಸೆಂಟ್ ಜನರು ಇದನ್ನು ನೋಡುತ್ತಾರೆ. ಅಂದರೆ ಸುಮಾರು ಆರು ಪಾಯಿಂಟ್ ಎರಡು ಶತಕೋಟಿ ಜನರು ಪೂರ್ಣ ಗ್ರಹಣವನ್ನು ನೋಡಲು ಸಾಧ್ಯವಾಗುತ್ತದೆ. ಭಾರತವು ಚಂದ್ರಗ್ರಹಣದ ಸ್ಪಷ್ಟ ನೋಟವನ್ನು ಪಡೆಯುತ್ತದೆ. ಇದು ದೇಶದ ಹೆಚ್ಚಿನ ಭಾಗಗಳಲ್ಲಿ ರಾತ್ರಿ ಹನ್ನೊಂದರಿಂದ ಬೆಳಿಗ್ಗೆ ಹನ್ನೆರಡು ಇಪ್ಪತ್ತೆರಡರವರೆಗೆ ಗೋಚರಿಸುತ್ತದೆ. ಪೂರ್ಣ ಗೋಚರತೆಯನ್ನು ಹೊಂದಿರುವ ಇತರ ಪ್ರದೇಶಗಳಲ್ಲಿ ಚೀನಾ, ಜಪಾನ್, ಆಗ್ನೇಯ ಏಷ್ಯಾ ಮತ್ತು ಆಸ್ಟ್ರೇಲಿಯಾದ ಕೆಲವು ಭಾಗಗಳು ಸೇರಿವೆ. ಕೀನ್ಯಾ, ಇರಾನ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಜನರು ಸಹ ಪೂರ್ಣ ನೋಟವನ್ನು ನಿರೀಕ್ಷಿಸಬಹುದು. ಕೆಲವು ಪ್ರದೇಶಗಳು ಗ್ರಹಣದ ಒಂದು ಭಾಗವನ್ನು ಮಾತ್ರ ವೀಕ್ಷಿಸಬಹುದು. ಇವುಗಳಲ್ಲಿ ಯುರೋಪ್, ಆಫ್ರಿಕಾ, ಪೂರ್ವ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ನ ಕೆಲವು ಭಾಗಗಳು ಸೇರಿವೆ. ಚಂದ್ರನು ಸಂಪೂರ್ಣವಾಗಿ ಅಂಬ್ರಾದೊಳಗೆ ಇರುವ ಸಮಯವನ್ನು ಸೂಚಿಸುತ್ತದೆ. ಗ್ರಹಣದ ಒಟ್ಟು ಹಂತವು ಎಂಬತ್ತು ನಿಮಿಷಗಳಿಗಿಂತಲೂ ಹೆಚ್ಚು ಕಾಲ ಇರುತ್ತದೆ. ಸ್ಥಳವನ್ನು ಅವಲಂಬಿಸಿ ಸಮಯವು ಸ್ವಲ್ಪ ಬದಲಾಗಬಹುದು. ಚಂದ್ರನು ತನ್ನ ಕಕ್ಷೆಯಲ್ಲಿ ಭೂಮಿಗೆ ಹತ್ತಿರದಲ್ಲಿದ್ದಾಗ ಇದು ದೊಡ್ಡದಾಗಿ ಮತ್ತು ಪ್ರಕಾಶಮಾನವಾಗಿ ಗೋಚರಿಸುತ್ತದೆ. ಇದನ್ನು ಸೂಪರ್ ಮೂನ್ ಎಂದು ಕರೆಯಲಾಗುತ್ತದೆ. ಸೆಪ್ಟೆಂಬರ್ ಏಳರಂದು ನಡೆಯುವ ಈ ಗ್ರಹಣವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೊನೆಯದಾಗಿರುತ್ತದೆ. ಮುಂದಿನ ಪೂರ್ಣ ಚಂದ್ರಗ್ರಹಣವು ಮಾರ್ಚ್ ಎರಡು ಅಥವಾ ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ಸಂಭವಿಸುವ ನಿರೀಕ್ಷೆ ಇದೆ. ಆ ಘಟನೆಯು ಏಷ್ಯಾ, ಆಸ್ಟ್ರೇಲಿಯಾ ಮತ್ತು ಅಮೆರಿಕಾದ ದೊಡ್ಡ ಭಾಗಗಳಿಂದ ಗೋಚರಿಸುತ್ತದೆ. ಯುರೋಪ್, ಆಫ್ರಿಕಾ ಮತ್ತು ಅಂಟಾರ್ಕ್ಟಿಕಾದ ಕೆಲವು ಪ್ರದೇಶಗಳು ಸಹ ಇದಕ್ಕೆ ಸಾಕ್ಷಿಯಾಗುತ್ತವೆ. ಎರಡ್ ಸಾವಿರದ ಇಪ್ಪತ್ತೈದರ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣ ಶೀಘ್ರದಲ್ಲೇ ಸಂಭವಿಸಲಿದೆ. ಈ ಕೊನೆಯ ಚಂದ್ರಗ್ರಹಣ ಸೆಪ್ಟೆಂಬರ್ನಲ್ಲಿ ಸಂಭವಿಸಲಿದೆ. ಆದಾಗ್ಯೂ ಈ ವರ್ಷ ಇಲ್ಲಿಯವರೆಗೆ ಒಂದು ಚಂದ್ರಗ್ರಹಣ ಮತ್ತು ಒಂದು ಸೂರ್ಯಗ್ರಹಣ ಸಂಭವಿಸಿದ್ದರೂ ಅವು ನಮ್ಮ ದೇಶದಲ್ಲಿ ಗೋಚರಿಸಿಲ್ಲ. ಆದಾಗ್ಯೂ ಎರಡನೇ ಚಂದ್ರಗ್ರಹಣ ಭಾರತದಲ್ಲಿ ಗೋಚರಿಸಲಿದೆಯೇ ಎಂಬ ಪ್ರಶ್ನೆ ಸಾಕಷ್ಟು ಜನರಲ್ಲಿದೆ. ಚಂದ್ರಗ್ರಹಣವು ಒಂದು ಖಗೋಳ ಘಟನೆಯಾಗಿದೆ. ಹಿಂದೂ ಧರ್ಮದಲ್ಲಿ ಚಂದ್ರಗ್ರಹಣವು ವಿಶೇಷ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಹಿಂದೂ ಧರ್ಮದಲ್ಲಿ ಗ್ರಹಣ ಸಂಭವಿಸುವ ಮೊದಲು ಸೂತಕ ಅವಧಿಯನ್ನು ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಎಲ್ಲ ರೀತಿಯ ಪೂಜೆ ಮತ್ತು ಶುಭ ಚಟುವಟಿಕೆಗಳನ್ನು ನಿಷೇಧಿಸಲಾಗಿದೆ. ಈ ವರ್ಷದ ಎರಡನೇ ಚಂದ್ರಗ್ರಹಣ ಸೆಪ್ಟೆಂಬರ್ ಏಳರಂದು ಸಂಭವಿಸಲಿದೆ. ಇದು ಸಂಪೂರ್ಣ ಚಂದ್ರಗ್ರಹಣವಾಗಲಿದೆ. ಇದು ಭಾರತದಲ್ಲಿ ಗೋಚರಿಸಲಿದೆ. ಭಾರತೀಯ ಕಾಲಮಾನದ ಪ್ರಕಾರ ಚಂದ್ರಗ್ರಹಣವು ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಎಂಟರಂದು ಬೆಳಗಿನ ಜಾವ ಒಂದು ಇಪ್ಪತ್ತಾರರವರೆಗೆ ಮುಂದುವರಿಯಲಿದೆ. ಈ ಚಂದ್ರಗ್ರಹಣದ ಒಟ್ಟು ಅವಧಿ ಮೂರು ಪಾಯಿಂಟ್ ಎರಡು ಎಂಟು ನಿಮಿಷಗಳು. ಸೆಪ್ಟೆಂಬರ್ ಏಳರಂದು ರಾತ್ರಿ ಹನ್ನೊಂದು ಒಂದಕ್ಕೆ ಸಂಪೂರ್ಣ ಗ್ರಹಣ ಪ್ರಾರಂಭವಾಗುತ್ತದೆ. ರಾತ್ರಿ ಹನ್ನೊಂದು ನಲವತ್ತೆರಡಕ್ಕೆ ಹುಣ್ಣಿಮೆ ಗೋಚರಿಸುವುದಿಲ್ಲ. ಸಂಪೂರ್ಣ ಗ್ರಹಣವು ಸೆಪ್ಟೆಂಬರ್ ಎಂಟರಂದು ಬೆಳಗಿನ ಜಾವ ಒಂದು ಇಪ್ಪತ್ತಾರಕ್ಕೆ ಕೊನೆಗೊಳ್ಳುತ್ತದೆ. ಚಂದ್ರಗ್ರಹಣ ಪ್ರಾರಂಭವಾಗುವ ಒಂಬತ್ತು ಗಂಟೆಗಳ ಮೊದಲು ಸೂತಕ ಅವಧಿ ಪ್ರಾರಂಭವಾಗುತ್ತದೆ. ಇದು ಸೆಪ್ಟೆಂಬರ್ ಏಳರಂದು ಮಧ್ಯಾಹ್ನ ಹನ್ನೆರಡು ಹತ್ತೊಂಬತ್ತಕ್ಕೆ ಪ್ರಾರಂಭವಾಗಿ ಚಂದ್ರಗ್ರಹಣ ಮುಗಿದಾಗ ಕೊನೆಗೊಳ್ಳುತ್ತದೆ. ಅಂದರೆ ಸೂತಕ ಅವಧಿ ಸೆಪ್ಟೆಂಬರ್ ಎಂಟರಂದು ಬೆಳಿಗ್ಗೆ ಒಂದು ಇಪ್ಪತ್ತಾರಕ್ಕೆ ಕೊನೆಗೊಳ್ಳುತ್ತದೆ. ಭಾರತದಲ್ಲಿ ಈ ಚಂದ್ರಗ್ರಹಣ ಗೋಚರಿಸುವುದರಿಂದ ಈ ಗ್ರಹಣ ಸೂತಕ ಅವಧಿಯು ಭಾರತದಲ್ಲಿಯೂ ಸಹ ಮಾನ್ಯವಾಗಿದೆ. ಈ ಸಮಯದಲ್ಲಿ ಮಂತ್ರಗಳನ್ನು ಪಠಿಸುವುದು ಮತ್ತು ದಾನ ಮಾಡುವುದು ಫಲಪ್ರದವಾಗುತ್ತದೆ ಎಂದು ನಂಬಲಾಗಿದೆ. ಸೂರ್ಯ, ಭೂಮಿ ಮತ್ತು ಚಂದ್ರರು ಒಂದೇ ರೇಖೆಯಲ್ಲಿ ಬಂದಾಗ ಭೂಮಿಯು ಸೂರ್ಯನ ಬೆಳಕನ್ನು ಚಂದ್ರನನ್ನು ತಲುಪುವುದನ್ನು ತಡೆಯುತ್ತದೆ. ಆಗ ಚಂದ್ರನು ಗೋಚರಿಸುವುದಿಲ್ಲ. ಇದನ್ನು ಚಂದ್ರಗ್ರಹಣ ಎಂದು ಕರೆಯಲಾಗುತ್ತದೆ. ಚಂದ್ರಗ್ರಹಣವು ಯಾವಾಗಲೂ ಹುಣ್ಣಿಮೆಯ ದಿನದಂದೇ ಸಂಭವಿಸುತ್ತದೆ.